ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತಿನ ವಿಡಿಯೋನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎದ್ದಾಗಲೇ ಮೂಡ್ ಆಫ್ ಆಯಿತು, ಯಾಕೆಂದರೆ ಪಾಪುಗೆ ಸ್ವಲ್ಪ ನೆಗಡಿ ಆಗಿತ್ತು. ಚಿಕ್ಕ ಮಕ್ಕಳಿರೋರಿಗೆ ಈ ವಿಡಿಯೋ ಯೂಸ್ ಆಗಲಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. So welcome to Sukee YouTube channel. Okay, ಮೊದಲು ಪಾಪುಗೆ ಸರಿ ತಿನ್ನಿಸ್ಬಿಡೋಣ ಅಂದ್ಬಿಟ್ಟು ಸರಿ ರೆಡಿ ಮಾಡ್ತಾಯಿದ್ದೆ. ಬಟ್ ಅವನು ಇವತ್ತು ತುಂಬ ಅಂದರೆ ತುಂಬ ಜಾಸ್ತಿ ಕಿರಿಕಿರಿ ಮಾಡ್ತಿದ್ದ. ಅದಕ್ಕೆ ಅವನಿಗೆ ಸ್ವಲ್ಪ ನಿಧಾನಕ್ಕೆ ಆಟ ಆಡಿಸ್ಕೊಂಡು ಸರಿ ತಿನ್ಸೋಣ ಅಂತ ಮಾಡ್ತಾಯಿದ್ದೀನಿ. ಅವನಿಗೆ ಮೂಗಲ್ಲೆಲ್ಲ ಸೋರ್ತಾ ಇತ್ತು. ಸೊ ಅದು ಅವನಿಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಅವನಿಗೆ ಇಷ್ಟೊಂದು ಕಿರಿಕಿರಿ ಮಾಡ್ತಿದ್ದಾನೆ.
ಅಳ್ಬಾರ್ದು ಬಂಗಾರಮ್ಮ. ಅಮ್ಮ ಅಣ್ಣನ್ ತುತ್ತು ಅಣ್ಣನ್ ತುತ್ತು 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 ಅಣ್ಣನ್ ತುತ್ತು ಲಡ್ಡು ತುತ್ತು ಲಡ್ಡು ತುತ್ತು ಲಡ್ಡು ತುತ್ತು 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 ಲಡ್ಡು ತುತ್ತು. ರಮ್ಯಾ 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 ಇಲ್ಲಮ್ಮ ರಮ್ಯಾ ತುತ್ತು ರಮ್ಯಾ ತುತ್ತು. ಮಾಮ ಮಾಮ ಬೇಜಾರು ಮಾಡ್ಕೊಳಲ್ವಾ? ಮಾಮನ್ ತುತ್ತು ಮಾಮನ್ ತುತ್ತು ಮಾಮನ್ ತುತ್ತು ಮಾಮನ್ ತುತ್ತು ಬಂತು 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 ಮಾಮನ್ ತುತ್ತು ಬಂತು ಮಾಮನ್ ತುತ್ತು. ಯೇ Trishul is a good boy. Trishul is a very good boy.
ನೋಡಿ, ಹೀಗೆ ಆಟ ಆಡಿಸ್ಕೊಂಡು ಅವ್ನಿಗೆ ಸ್ವಲ್ಪ ಊಟ ಮಾಡಿಸ್ದೆ. ಅಷ್ಟರಲ್ಲಿ ಟಿಫನ್ ರೆಡಿಯಾಗಿತ್ತು ಅಂದ್ಬಿಟ್ಟು ನಾನು ಟಿಫನ್ ಮಾಡಿಕೊಂಡೆ. ನಿಜ ಈ ರಸಮ್ ರೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು, ಪಾಪುನ ಆಟ ಆಡಿಸ್ತಾಯಿದ್ರು. ನೋಡಿ, ಅವ್ರ ಹತ್ರನೂ ತುಂಬ ಕಿರಿಕಿರಿ ಮಾಡ್ತಾಯಿದ್ದಾನೆ.
ಮೂಗು ಮುಡ್ಸ್ಕೊಳಲ್ಲ.
ಮುಟ್ಟಿಸ್ಕೊಳಲ್ಲ ಬರಲ್ಲ ಅಂತ ಹೋಗ.
ಓಕೆ, ಇನ್ನೂ ಲೇಟ್ ಮಾಡೋದು ಬೇಡ ಅಂದ್ಬಿಟ್ಟು ಹೆಂಗಿದ್ರು ಕಸೂರಿ ಮಾತ್ರೆ ಇತ್ತು ಮನೇಲಿ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಈ ಕಸೂರಿ ಮಾತ್ರೆನ ಬ್ರೆಸ್ಟ್ ಮಿಲ್ಕಿಂದ ಅಂದರೆ ತಾಯಿ ಎದೆ ಹಾಲಿಂದ ಒಂದು ಎರಡು, ಇವಾಗ ಅವನಿಗೆ ಆರು ತಿಂಗಳು ಕಂಪ್ಲೀಟ್ ಆಗಿರೋದ್ರಿಂದ ಎರಡು ಯೂಸ್ ಮಾಡ್ತಾಯಿದ್ದೀನಿ ನಾನು. ಆರು ತಿಂಗಳಿಂದ ಒಳಗಡೆ ಇರೋ ಮಕ್ಕಳಿಗೆ ಒಂದು ಸಾಕು. ಇದನ್ನು ಈ ಥರ ತೇದಿ ಈ ಥರ ಒಂದು ಸ್ಪೂನು ಇಲ್ಲ ಒಳ್ಳೆ ಅಂತ ಬರುತ್ತೆ, ಅದಕ್ಕೆ ಹಾಕ್ಕೊಂಡು ಕುಡಿಸ್ರಿ. ನೆಗಡಿ ಕೆಮ್ಮು ಏನೇ ಇದ್ದರೂ ಇದರಿಂದ ಕಮ್ಮಿ ಆಗುತ್ತೆ. ಯಾವುದೇ ಸಿರಪ್ ಯೂಸ್ ಮಾಡೋಕ್ಕೆ ಹೋಗಬೇಡಿ ಮಕ್ಕಳಿಗೆ ಈ ವಯಸ್ಸಿಗೆ. ಸೊ ಇದೆಲ್ಲ ಕುಡಿಸಿ ಅವನ್ನ ಮಲಗಿಸ್ದೆ. ಅಷ್ಟರಲ್ಲಿ ಅವನು ಮಲಗಿದ್ನಲ್ಲ ಅಂದ್ಬಿಟ್ಟು ಹೆಂಗಿದ್ರೂ baby rub ಅಂತ ವಿಕ್ಸ್ ಬರುತ್ತೆ, ದೊಡ್ಡವ್ರದ್ದು ಯೂಸ್ ಮಾಡಬೇಡಿ, ಮಕ್ಕಳದೇ baby rub ಬರುತ್ತೆ. ಅದನ್ನು ಈ ಥರ ಅಂಗಾಲ್ಗೆ ಮತ್ತು ಎದೆ ಭಾಗಕ್ಕೆ ಮತ್ತು ಮೂಗುಗೆ ಸ್ವಲ್ಪ ಸ್ಮೆಲ್ ತೊಗೊಳಕ್ಕೆ ಬಿಟ್ಟು ಸ್ವಲ್ಪ ಲೈಟಾಗಿ ಮೂಗುಗೂ ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡಿ, ಉರಿ ಬರುತ್ತೆ.
ಸೊ ಮೂಗ್ಗೂ ಸ್ವಲ್ಪ ಹಚ್ಚಿ ಮಲಗಿಸ್ರಿ. ಅವ್ನು ಮಲಗಿದ್ದು ಎದ್ದೊಳೋ ಅಷ್ಟರಲ್ಲಿ ಇನ್ನೊಂದು ನಾನು ಹೋಮ್ ರೆಮಿಡಿ ಹೇಳ್ತೀನಿ. ನಿಜ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವುದೇ ರೀತಿ ಸಿರಪ್ಪು ಹಾಸ್ಪಿಟ್ಲ್ ಅಂತ ಅಲಿಯೋಕ್ಕೆ ಹೋಗಬೇಡಿ. ಅಂದರೆ ಇದು ನಾನು ನನ್ನ ಮಗುಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಈ ಥರ ಮಾಡ್ತಾಯಿದ್ದೀನಿ. ತುಂಬ ನೆಗಡಿಯಾಗಿತ್ತು ಅಂದರೆ ಹಾಸ್ಪಿಟಲ್ಗೆ ಹೋಗಿ. ನಾನು ನನ್ನ ಮಗುಗೆ ಏನು ಮಾಡ್ತಾಯಿದ್ದೀನಿ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಒಂದೆರಡು ಬೆಳ್ಳುಳ್ಳಿ ಎಸಳನ್ನ ಬಿಸಿ ಮಾಡಿಕೊಂಡು ಅದ್ರ ಜೊತೆಗೆ omkaalu, ajwaina ಅಂತಾರಲ್ಲ, ಇದೆರಡನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ತುಂಬ ಸೀದ್ಸೋಕೆ ಹೋಗಬೇಡಿ, ಅದು ಬಿಸಿಯಾಗಿ ಅದರದ್ದು ಸ್ವಲ್ಪ ಘಾಟ್ ಬರಬೇಕು, ಅಲ್ಲಿವರೆಗೂ ಅದನ್ನು ಬಿಸಿ ಮಾಡಿಕೊಂಡು ಒಂದು ಚಿಕ್ಕ ಕಾಟನ್ ಬಟ್ಟೆಯಲ್ಲಿ ಈ ಥರ ಕಟ್ಕೊಂಡು ಅದು ಸ್ಮೆಲ್ಲು ಅಂದರೆ ಬಿಸಿಲಿ ಘಾಟ್ ಬರುತ್ತಲ್ಲ, ಅದನ್ನು ಪಾಪು ಮೂಗತ್ರ ಹಿಡೀರಿ. ಅವರು ಉಸಿರಾಡ್ತಾರಲ್ಲ, ಆವಾಗ ಅದನ್ನು ಅವರು ಒಳಗಡೆ ತಗೋತಾರೆ. ಸೊ ಅದು ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ಇದನ್ನು ಪಾಪು ಎದೆ ಭಾಗದ ಹತ್ರ, ಅಂದರೆ ಅವರು ಟೀ ಶರ್ಟ್ ಹಾಕಿರ್ತಾರಲ್ಲ ಅದ್ರೊಳಗಡೆ ಹಾಕ್ಬಿಟ್ಟು ಬಿಟ್ಬಿಡಿ, ಅವ್ರು ಎದ್ದೇಳೋವರೆಗೂ ಅದು ಹಂಗೆ ಇರಲಿ. ಸೊ ಅಷ್ಟೇ, ನಾನು ಸ್ನಾನ ಮುಗಿಸ್ಕೊಂಬರೋಣ ಅಂತ ಪಾಪು ಎದ್ದೇಳೋಷ್ಟ್ರಲ್ಲಿ ಸ್ನಾನ ಮುಗಿಸೋಣ ಅಂತ ಹೊರಟೆ. ಅಷ್ಟರಲ್ಲಿ ನಮ್ಮ ಅಕ್ಕ ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ಯೂಶ್ವಲಿ ಸೋಮವಾರ ಮತ್ತು ಗುರುವಾರ ಪೂಜೆ ಮಾಡ್ತೀವಿ, ಅದೆಲ್ಲ ಆಯಿತು. ಅಷ್ಟರಲ್ಲಿ ಈಚೆ ತಣ್ಣಗಿತ್ತು ಅಂತ ನೋಡೋಣ ಅಂತ ಬರೋ ಅಷ್ಟರಲ್ಲಿ ಆಲ್ರೆಡಿ ಮಳೆ ಬರ್ತಾಯಿತ್ತು. ಈ ಬೇಸಿಗೆಗೆ ಸಾಕಾಗಿತ್ತು, ಸ್ವಲ್ಪ ತಂಪಾಯಿತು ಅಂತ ಒಂದು ಕಡೆ ಖುಷಿ ಆಯಿತು. ಬಟ್ ಇನ್ನೊಂದು ಕಡೆ ಪಾಪುಗೆ ಇವಾಗಲೇ ಕೋಲ್ಡು, ಇಂಥ ಟೈಮಲ್ಲೇ ಮಳೆ ಬರಬೇಕಾ ಅಂತ ಸ್ವಲ್ಪ ಬೇಜಾರು ಕೂಡ ಆಯಿತು. ಮತ್ತು ಇನ್ನೊಂದು ವಿಷಯ ಹೇಳಬೇಕು ನಾನು, ನಮ್ಮ ಅತ್ತೆ ಮತ್ತು ನನ್ನ ತಮ್ಮ ಹೇಳ್ತಾ ಇರ್ತಾರೆ ಪಾಪುದು ವೀಡಿಯೋಸ್ ಮಾಡಾಕಬೇಡ, ಅವನಿಗೆ ದೃಷ್ಟಿ ಆಗುತ್ತೆ ಮತ್ತು ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ಈ ವಿಡಿಯೋಗಳನ್ನ ನಾನು ಯಾವುದೇ ಪಬ್ಲಿಸಿಟಿಗಾಗಲಿ ಲೈಕ್ಗೋಸ್ಕರ ಆಗಲಿ ನಾನು ಮಾಡ್ತಾಯಿಲ್ಲ. ನಂತರ ಎಷ್ಟೋ ಜನ ಹೆಣ್ಮಕ್ಳು ಏನು ಗೊತ್ತಿಲ್ಲದೆ ಇರೋರು ಇರ್ತಾರೆ, ಅಂಥವ್ರಿಗೋಸ್ಕರ ಈ ವಿಡಿಯೋ ಯೂಸ್ ಆಗಲಿ. ಅಂದರೆ ಚಿಕ್ಕ ಮಕ್ಳಿಗೆ ನೆಗಡಿ ಆದರೆ ಸ್ವಲ್ಪ ಹುಷಾರು ತಪ್ಪಿದ್ರೂ ಕೈ ಕಾಲಾಡಲ್ಲ ನಮಗೆ, ಅದಕ್ಕೋಸ್ಕರ ಅವ್ರಿಗೆ ಯೂಸ್ ಆಗಲಿ, ಈ ಹೋಮ್ ರೆಮಿಡಿ ಎಲ್ಲ ಅವ್ರಿಗೆ ಯೂಸ್ಫುಲ್ ಆಗಲಿ ಅಂತ ಅನ್ನೋ ರೀಸನ್ಗೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನಿಜ ಈ ಹೋಮ್ ರೆಮಿಡೀಸಿಂದ ನನ್ನ ಮಗು ಎಷ್ಟು ಹುಷಾರಾದ ಗೊತ್ತಾ, ಒಂದೇ ದಿನದಲ್ಲಿ. ನಿಜ ನಾನು ನಂಬೋಕ್ಕಾಗಲಿಲ್ಲ, ಅಷ್ಟು ರಿಲೀಫ್ ಆದ ಅವನು. ಒಂದೇ ದಿನಕ್ಕೆ ಅವ್ನಿಗೆ ಹುಷಾರು ಕೂಡ ಆಯಿತು. ಸೊ ಯಾರಿಗಾದ್ರೂ ಮಕ್ಕಳಿಗೆ ಈ ಥರ ಆಗಿದ್ದರೆ ನೀವು ಇದನ್ನು ಟ್ರೈ ಮಾಡಿ. ನಿಜ ನನಗೆ ಸಮಾಧಾನ ಆಯಿತು, ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಾಂದರೆ ನಾನು ಈ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರಲಿಲ್ಲ. ನನ್ನ ಮಗನಿಗೆ ರಿಸಲ್ಟ್ ಸಿಕ್ತು, ಹಾಗಾಗಿ ನಿಮಗೂ ಯೂಸ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಹಬ್ಬಕ್ಕೆ ಒಬ್ಬಟ್ಟು ಮಾಡಿದ್ವಲ್ಲ, ಅದ್ರದ್ದು ಹೂರಣ ಮಿಕ್ಕಿತ್ತು, ಕಣಕ ಖಾಲಿಯಾಗೋಗಿತ್ತು, ಹೂರಣ ಮಿಕ್ಕಿತ್ತು. ಸೊ ಚೆನ್ನಾಗಿದ್ರಿಂದ ಅದನ್ನು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ನಮ್ಮ ಅಕ್ಕ ಅದಕ್ಕೆ ಸ್ವಲ್ಪ ಕಣಕ ಕಲಿಸ್ಕೊಟ್ಲು. ಸೊ ನನಗೂ ಒಬ್ಬಟ್ಟು ತಟ್ಟಕ್ಕೆ ಬರಲ್ಲ, ಹೆಂಗೋ ಒಂದು ಟ್ರೈ ಮಾಡಿದೆ. ಅಷ್ಟು ಪ್ರಾಪರಾಗಿ ಬಂದಿಲ್ಲ ಅಂದರೂ ತಿನ್ನೋ ಅಷ್ಟಾದರೂ ರುಚಿಯಾಗಿ ಬಂತು.
ಸೊ ಮಧ್ಯಾಹ್ನದ ಊಟಕ್ಕೆ ಒಬ್ಬಟ್ಟೆ ತಿನ್ಕೊಂಡ್ವಿ. ಇವಾಗ ನೈಟ್ಗೆ ಇದು ನಮ್ಮ ಕಡೆ ಹಾಲ್ದು ಉಪ್ಸಾರು ಅಂತಾರೆ, ಇದನ್ನು ಮಾಡ್ಕೊಂಡು ನೋಡಿ ಒಂದ್ಸಲಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮು ಇದ್ರದ್ದೇ ಒಂದು ವಿಡಿಯೋ ಮಾಡಾಕ್ತೀನಿ. ನಿಜ ನಮ್ಮಪ್ಪ ಮಾಡಿಸ್ಕೊಂಡು ತಿಂತಾ ಇದ್ದಿದ್ದು. ಇದು ಮಾಡ್ತಾ ಮಾಡ್ತಾ ನಮ್ಮಪ್ಪನೂ ನೆನಪಾದರು. ಇದು ಮಾಡೋದು ಎಷ್ಟು ಈಸಿ ಗೊತ್ತಾ? ಹೆಂಗಿದ್ರು ಮಳೆ ಬರ್ತಾಯಿತ್ತು, ಸೊ ಆ ಮಳೆಗೂ ಈ ಉಪ್ಸಾರಿಗೂ ತುಂಬಾ ಚೆನ್ನಾಗಿತ್ತು. ಇದ್ರ ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಮುದ್ದೆ ಮಾಡ್ಕೊಂಡು, ಆ್ಯಕ್ಚುಲಿ ನಮ್ಮ ಮನೇಲಿ ಯಾರೂ ಅಷ್ಟೊಂದು ಮುದ್ದೆ ತಿನ್ನಲ್ಲ, ಸೊ ಇದಕ್ಕೋಸ್ಕರ ನಮ್ಮಪ್ಪ ನೆನಪಾಗಿ ಅವ್ರಿಗೋಸ್ಕರ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮುದ್ದೆ ಮಾಡಿಕೊಂಡು ಈ ಉಪ್ಸಾರಲ್ಲೇ ತಿನ್ಕೊಂಡ್ವಿ ಇವತ್ತು. ಓಕೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಯಾರನ್ನ ಮಕ್ಕಳಿರೋರಿಗೆ ಸ್ವಲ್ಪ ನೆಗಡಿ ಆ ಥರ ಏನಾದರೂ ಆಗಿದ್ದರೆ ನಾನೇನು ಹಾಸ್ಪಿಟ್ಲ್ಗೆ ಹೋಗಬೇಡಿ ಅಂತ ಹೇಳ್ತಾ ಇಲ್ಲ. ಸೊ ಈ ರೆಮಿಡಿ ಒಂದ್ಸಲ ಟ್ರೈ ಮಾಡಿ, ಆವಾಗಲೂ ಹುಷಾರಾಗಿಲ್ಲ ಅಂದರೆ ಹೋಗಿ. ಈ ವಯಸ್ಸಿಗೆ ಮತ್ತೆ ಮತ್ತೆ ಹಾಸ್ಪಿಟಲ್ಲು ಅದು ಇದು ಅಂತ ತಿರ್ಗೋದು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.